ನಿಮಗೆ ತಿಳಿದಿದೆಯೇ? ವೈವಿಧ್ಯಮಯ ತಂಡಗಳು ನಿರ್ಧಾರ ಕೈಗೊಳ್ಳುವಲ್ಲಿ ಎಂಬತ್ತೇಳು ಪರ್ಸೆಂಟ್ ಉತ್ತಮವಾಗಿರುತ್ತವೆ. ರೋಚಕ ಸಂಗತಿ, ಸಮಾವೇಶಕ ಅಂದರೆ ಇನ್ಕ್ಲೂಸಿವ್ ಕಂಪನಿಗಳು ಇನ್ನೋವೇಷನ್ ನಾವೀನ್ಯತೆಯಲ್ಲಿ ಒಂದು ಪಾಯಿಂಟ್ ಏಳು ಪಟ್ಟು ಹೆಚ್ಚು ಮುನ್ನಡೆ ಸಾಧಿಸುವ ಸಾಧ್ಯತೆ ಹೊಂದಿವೆ. ಸೇರ್ಪಡೆ ಅಂದರೆ ಇನ್ಕ್ಲೂಷನ್. ಸೇರ್ಪಡೆ ಎಂದರೆ ಎಲ್ಲರನ್ನೂ ಒಳಗೊಂಡು ಒಗ್ಗೂಡಿಸುವ ಪ್ರಕ್ರಿಯೆ. ಇದು ಕಾರ್ಯಸ್ಥಳದಲ್ಲಿ ಅಥವಾ ಸಮಾಜದಲ್ಲಿ ಪ್ರತಿಯೊಬ್ಬರೂ ಅವರ ಜನಾಂಗ, ಲಿಂಗ, ಸಂಸ್ಕೃತಿ ಅಥವಾ ಸಾಮರ್ಥ್ಯಗಳನ್ನು ಲೆಕ್ಕಿಸದೆ ಮೌಲ್ಯಯುತರೆಂದು ಹಾಗೂ ಸಮಾನ ಅವಕಾಶಗಳನ್ನು ಪಡೆಯುವಂತೆ ಮಾಡುವುದನ್ನು ಸೂಚಿಸುತ್ತದೆ. ಈ ಸೇರ್ಪಡೆ ಸೃಜನಶೀಲತೆ, ಕ್ರಿಯೇಟಿವಿಟಿ, ನಾವೀನ್ಯತೆ, ಇನ್ನೋವೇಷನ್ ಮತ್ತು ಹೆಚ್ಚಿನ ಉದ್ಯೋಗಿ ತೃಪ್ತಿಯನ್ನು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನು ಬೆಳೆಸುತ್ತದೆ. ವೈವಿಧ್ಯತೆಯ ಕಾರ್ಯಸ್ಥಳಗಳು ಉತ್ತಮ ಪ್ರತಿಭೆಯನ್ನು ಆಕರ್ಷಿಸುತ್ತವೆ ಮತ್ತು ಕಂಪನಿಯ ಕಾರ್ಯಕ್ಷಮತೆಯನ್ನು ಸುಧಾರಿಸುತ್ತವೆ. ವೈವಿಧ್ಯತೆಯ ನಿರ್ವಹಣಾ ತಂಡಗಳು ಪ್ರತಿ ಉದ್ಯೋಗಿಗೆ ಎರಡು ಪಾಯಿಂಟ್ ಮೂರು ಪಟ್ಟು ಹೆಚ್ಚಿನ ನಗದು ಹರಿವಿಗೆ ಕಾರಣವಾಗುತ್ತವೆ.